ನಮಸ್ತೆ ಫ್ರೆಂಡ್ಸ್, ನಂದಿ ಬ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ದೀಪಾವಳಿ ಹಬ್ಬ ಇನ್ನೇನು ಬಂದೇ ಬಿಡ್ತು. ಆದರೆ ನಿಮ್ಮೆಲ್ಲರಿಗೂ ಡೌಟ್ ಅನ್ನೋದು ಇದ್ದೇ ಇದೆ. ಈ ಬಾರಿ 2025ರಂದು ಯಾವ ದಿನ ಬಂದಿದೆ, ಅಕ್ಟೋಬರ್ 20ನೇ ತಾರೀಕಾ ಅಥವಾ 21ನೇ ತಾರೀಕು ಅನ್ನೋದು ಗೊಂದಲ ಇದೆ. ಅದನ್ನು ಗೊಂದಲ ಸರಿ ಮಾಡ್ತೀನಿ, ಖಂಡಿತ ವಿಡಿಯೋನ ಪೂರ್ತಿಯಾಗಿ ನೋಡಿ. 2025ರ ದೀಪಾವಳಿ ಅಕ್ಟೋಬರ್ 20ರಂದೇ ಅಥವಾ 21ರಂದೇ? 2025 ದೀಪಾವಳಿ ಹಬ್ಬ ಯಾವಾಗ ಎಂಬುದರ ಬಗ್ಗೆ ಅನೇಕ ಜನರಲ್ಲಿ ಗೊಂದಲಗಳಿವೆ. ಈ ವರ್ಷ ದೀಪಾವಳಿ ಹಬ್ಬವನ್ನು ಎರಡೆರಡು ದಿನ ಆಚರಿಸಲಾಗುತ್ತದೆ. 2025ರ ದೀಪಾವಳಿ ಹಬ್ಬದ ಸರಿಯಾದ ದಿನಾಂಕ ಯಾವುದು? ದೀಪಾವಳಿ 2025ರ ದಿನಾಂಕಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ನಾವು. ಭಾರತದಲ್ಲಿ ಆಚರಿಸಲಾಗುವ ಅತ್ಯಂತ ದೊಡ್ಡ ಹಬ್ಬಗಳಲ್ಲಿ ದೀಪಾವಳಿಗೆ ಹೆಚ್ಚು ಸ್ಥಾನ. ದೇಶಾದ್ಯಂತ ಈ ಹಬ್ಬವನ್ನು ಬಹಳ ಅದ್ಧೂರಿಯಾಗಿ ಹಾಗೂ ಸಂಭ್ರಮದಿಂದ ಆಚರಿಸುತ್ತಾರೆ. ದೀಪಾವಳಿ ಹಬ್ಬದ ದಿನದಂದು ಲಕ್ಷ್ಮೀದೇವಿಯನ್ನು ಕೂಡ ಪೂಜಿಸುವ ಸಂಪ್ರದಾಯವಿದೆ. ದೀಪಾವಳಿ ಹಬ್ಬವನ್ನು ಪ್ರತಿ ವರ್ಷ ಅಶ್ವಯುಜ ಮಾಸದ ಅಂತ್ಯದಲ್ಲಿ ಅಥವಾ ಕಾರ್ತಿಕ ಮಾಸದ ಆರಂಭದಲ್ಲಿ ಆಚರಿಸಲಾಗುತ್ತದೆ. ದೀಪಾವಳಿ ಹಬ್ಬದ ದಿನದಂದು ಶ್ರೀರಾಮನು 14 ವರ್ಷಗಳ ವನವಾಸದ ನಂತರ ತನ್ನ ಸಹೋದರ ಮತ್ತು ಪತ್ನಿಯೊಂದಿಗೆ ಅಯೋಧ್ಯೆಗೆ ಮರಳಿ ಬಂದ ದಿನವಾಗಿದೆ. ಈ ವರ್ಷ ಅಂದರೆ 2025ರ ದೀಪಾವಳಿ ಹಬ್ಬದ ದಿನಾಂಕದ ಬಗ್ಗೆ ಸಾಕಷ್ಟು ಗೊಂದಲವಿದೆ. 2025ರ ದೀಪಾವಳಿ ಹಬ್ಬ ಅಕ್ಟೋಬರ್ 20ರಂದು ಬಂದಿದೆಯೇ ಅಥವಾ 21ರಂದು ಬಂದಿದೆಯೇ ಎಂಬುದನ್ನು ನೀವಿಲ್ಲಿ ತಿಳಿದುಕೊಳ್ಳಬಹುದು. ಮೊದಲನೇದು, 2 ದಿನಗಳ ಅಮಾವಾಸ್ಯೆ ಬಂದಿದೆ. ಅಂದರೆ 2025ರಲ್ಲಿ ಈ ಬಾರಿ 2025ರ ಅಶ್ವಯುಜ ಅಮಾವಾಸ್ಯೆಯನ್ನು 2 ದಿನಗಳ ಕಾಲ ಆಚರಿಸಲಾಗುತ್ತದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅಶ್ವಯುಜ ಅಮಾವಾಸ್ಯೆ ತಿಥಿಯು ಅಕ್ಟೋಬರ್ 20ರ ಸೋಮವಾರ ಮಧ್ಯಾಹ್ನ 3:45ರಿಂದ ಪ್ರಾರಂಭವಾಗುತ್ತದೆ ಮತ್ತು ಮರುದಿನ ಅಕ್ಟೋಬರ್ 21ರಂದು ಮಂಗಳವಾರ ಸಂಜೆ 5:50ವರೆಗೂ ಮುಂದುವರಿಯುತ್ತದೆ. ಆದ್ದರಿಂದ ದೀಪಾವಳಿಯನ್ನು ಅಕ್ಟೋಬರ್ 20ರಂದು ಆಚರಿಸಲಾಗುತ್ತದೆ. ಆದರೆ ಆಶ್ವಯುಜ ಅಮಾವಾಸ್ಯೆಯ ದಾನ ಮತ್ತು ಸ್ನಾನದ ಆಚರಣೆಗಳು ಮರುದಿನ ಬೆಳಗ್ಗೆ ಅಕ್ಟೋಬರ್ 21ರಂದು ನಡೆಯುತ್ತದೆ.
ದೀಪಾವಳಿಯನ್ನು ಅಕ್ಟೋಬರ್ 20ರಂದು ಯಾಕೆ ಆಚರಿಸಬೇಕು ಅಂತ ನೋಡೋದಾದರೆ, ಅಶ್ವಯುಜ ಅಮಾವಾಸ್ಯೆಯ ಮೊದಲ ದಿನವು ಪ್ರದೋಷ ಮತ್ತು ನಿಶ್ಚಿತ ಮುಹೂರ್ತದಲ್ಲಿ ಬರುತ್ತದೆ. ಆದ್ದರಿಂದ ಅಕ್ಟೋಬರ್ 20ರ ಸೋಮವಾರದಂದು ದೀಪಾವಳಿಯನ್ನು ಆಚರಿಸುವುದು ಸೂಕ್ತವಾಗಿದೆ. ಮರುದಿನ ಅಮಾವಾಸ್ಯೆಯ ತಿಥಿ ಸೂರ್ಯಾಸ್ತದ ಮೊದಲು ಕೊನೆಗೊಳ್ಳುತ್ತದೆ. ಪ್ರದೋಷ ಕಾಲ ಅಥವಾ ನಿಶ್ಚಿತ ಕಾಲ ಇರುವುದಿಲ್ಲ. ದೀಪಾವಳಿಯ ಪ್ರದೋಷ ಕಾಲ ಮತ್ತು ನಿಶ್ಚಿತ ಕಾಲದ ಸಮಯದಲ್ಲಿ ಮಾತ್ರ ಲಕ್ಷ್ಮೀದೇವಿಯನ್ನು ಪೂಜಿಸುವುದು ವಾಡಿಕೆ. ದೀಪಾವಳಿಯ ನಿಶ್ಚಿತ ಕಾಲದ ಸಮಯದಲ್ಲಿ ಲಕ್ಷ್ಮಿಯ ಆಗಮನವನ್ನು ಶಾಸ್ತ್ರಗಳು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಈ ಪರಿಸ್ಥಿತಿಯಲ್ಲಿ ಧರ್ಮಗ್ರಂಥದ ಲೆಕ್ಕಾಚಾರಗಳ ಪ್ರಕಾರ ಪ್ರದೋಷ ಕಾಲದಲ್ಲಿ ವ್ಯಾಪಿನಿ ತಿಥಿ ಅಕ್ಟೋಬರ್ 20ರಂದು ಸೋಮವಾರ ಬರುತ್ತದೆ. ಹಾಗಾಗಿ ಈ ದಿನದಂದು ದೀಪಾವಳಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಅಮಾವಾಸ್ಯೆ ದಿನದ ಸ್ನಾನ ಮತ್ತು ದಾನವನ್ನು ಅಕ್ಟೋಬರ್ 21ರಂದು ಬೆಳಗ್ಗೆ ನಡೆಸಲಾಗುತ್ತದೆ. ಅಮಾವಾಸ್ಯೆ ತಿಥಿ ಸೂರ್ಯಾಸ್ತದ ಮೊದಲು ಕೊನೆಗೊಳ್ಳುತ್ತದೆ ಮತ್ತು ಶುಕ್ಲ ಪ್ರತಿಪದ ತಿಥಿ ಪ್ರಾರಂಭವಾಗುತ್ತದೆ. ಈ ದಿನಾಂಕದಂದು ದೀಪಾವಳಿಯನ್ನು ಆಚರಿಸಲಾಗುವುದಿಲ್ಲ. ಈ ಬಾರಿ ಅಕ್ಟೋಬರ್ 20ರಂದು ಬರುವ ಪ್ರದೋಷ ವ್ಯಾಪಿನಿ ಅಮಾವಾಸ್ಯೆಯಂದು ದೀಪಾವಳಿ ಹಬ್ಬವನ್ನು ಆಚರಿಸುವುದು ಒಳ್ಳೆಯದು. ಇನ್ನು 5 ದಿನಗಳ ದೀಪಾವಳಿ ಹಬ್ಬದ ದಿನಗಳು ನೋಡೋದಾದರೆ, 2025ರ ದೀಪಾವಳಿ ಹಬ್ಬವನ್ನು 5 ದಿನಗಳ ಕಾಲ ಅಲ್ಲ, ಬದಲಾಗಿ 6 ದಿನಗಳವರೆಗೆ ಆಚರಿಸಲಾಗುತ್ತದೆ. ಮೊದಲನೇದು ಧನ್ತೇರಸ್ 2025ರ ಅಕ್ಟೋಬರ್ 18ರಂದು, ಮತ್ತು ರೂಪ್ ಚೌದಸ್ 2025ರ ಅಕ್ಟೋಬರ್ 19ರಂದು, ನರಕ ಚತುರ್ದಶಿ ದೀಪಾವಳಿ 2025 ಅಕ್ಟೋಬರ್ 20, ಅಮಾವಾಸ್ಯೆ ಸ್ನಾನ ದಾನ 2025 ಅಕ್ಟೋಬರ್ 21. ಇನ್ನು ಗೋವರ್ಧನ ಪೂಜೆ 2025ರ ಅಕ್ಟೋಬರ್ 22ರಂದು. ಇನ್ನು ಬಾಯಿ ದೂಜ್ ಅಂತ ಮಾಡ್ತಾರೆ, ಅದು 2025ರ ಅಕ್ಟೋಬರ್ 23ರಂದು. ಈ 4 ವರ್ಷ ದೀಪೋತ್ಸವವನ್ನು 5 ದಿನಗಳಲ್ಲಿ 6 ದಿನಗಳ ಕಾಲ ಆಚರಿಸಲಾಗುತ್ತದೆ. ಅಕ್ಟೋಬರ್ 18 ಶನಿವಾರದಂದು ಧನ್ತೆರಸ್, ಅಕ್ಟೋಬರ್ 19 ಭಾನುವಾರದಂದು ರೂಪ್ ಚೌದಸ್, ಅಕ್ಟೋಬರ್ 20 ಸೋಮವಾರದಂದು ದೀಪಾವಳಿ, ಅಕ್ಟೋಬರ್ 21 ಮಂಗಳವಾರದಂದು ಸ್ನಾನ ಮತ್ತು ದಾನ ಅಮಾವಾಸ್ಯೆ, ಅಕ್ಟೋಬರ್ 22ರಂದು ಬುಧವಾರ ಗೋವರ್ಧನ ಪೂಜೆ, ಅಕ್ಟೋಬರ್ 23ರಂದು ಗುರುವಾರ ಬಾಯಿ ದೂಜ್. 2025ರ ದೀಪಾವಳಿ ಹಬ್ಬ ಯಾವಾಗ ಎಂಬುದರ ಬಗ್ಗೆ ಸಾಕಷ್ಟು ಜನರಲ್ಲಿ ಗೊಂದಲಗಳಿವೆ. ಆದರೆ ಈ ಲೇಖನ ನಿಮಗೆ ದೀಪಾವಳಿ ಹಬ್ಬವನ್ನು ಆಚರಿಸಲು ಶುಭ ದಿನ ಯಾವುದು ಎಂಬುದರ ಬಗ್ಗೆ ನಿರ್ದಿಷ್ಟವಾದ ಉತ್ತರವನ್ನು ನೀಡಿದೆ. ನೋಡಿದ್ರಲ್ಲ, ಹಬ್ಬ ಯಾವಾಗ ಅಂತ ಗೊಂದಲ ಅನ್ನೋದು ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊತೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ನಂದಿ ಬ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.